ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ನಾಗರಾಜ ಅಬ್ಬಿಗೇರಿ, ಹಲಿಗೇರಿ.
ಊರು ಹಲಗೇರಿ.
ಹ್ಞೂ ರೀ.
ಯಾವ ಜಿಲ್ಲೆ ಬರ್ತರಿ?
ಕೊಪ್ಪಳ ಜಿಲ್ಲೆ ರೀ.
ಕೊಪ್ಪಳ ಜಿಲ್ಲೆ ಬರ್ತರಿ.
ಹ್ಞೂ ರೀ.
ಏನು ಬೆಳೆ ಹಾಕಿರಿ ಸರ್ ನೀವು ಹೊಲ್ದಾಗ?
ನಾವು ಕಡಲೆ ಹಾಕಿವಿ ಸರ್, ಹುಳ್ಗಡ್ಲೆ.
ಉಳ್ಳಗಡ್ಲಿ.
ಹ್ಞೂ ಸರ್.
ಉಳ್ಳಗಡ್ಲೆಗೆ ಏನು ತೊಂದರೆ ಇತ್ತು ಸರ್ ನಿಮ್ಗೆ?
ನಮ್ಗೆ ಅದು ನಟೆ ರೋಗ ಇತ್ತು ಸರ್ ಅದು ಸರ್ ಅದು.
ನಟೆ ರೋಗ.
ಹ್ಞೂ ಸರ್.
ಏನು ಸ್ಪ್ರೇ ಮಾಡಿದ್ರಿ ಸರ್ ಅದಕ್ಕೆ?
TOPSIN ಅಂತ ಒಂದು ಒಂದು ಸ್ಪ್ರೇ ಮಾಡಿ ಸರ್.
TOPSIN ಸ್ಪ್ರೇ ಮಾಡಿರಿ.
ಹ್ಞೂ ಸರ್.
ಎಷ್ಟು ದಿವಸ ಆತ್ರಿ ಈಗ?
ಇಪ್ಪತ್ತು ದಿವಸ ಸರ್ ಈಗ.
ಇಪ್ಪತ್ತು ದಿವಸ ಆಗೈತೆ ಆಗಲೇ.
ಹ್ಞೂ ಸರ್.
ಈಗ ನೆಟೆ ರೋಗ ನಿಂತತ್ರಿ?
ಹ್ಞೂ ಸರ್, ನಿಂತದೆ ಸರ್.
ಯಾವ ಕಂಪ್ನಿದು ಅಂತ ಹೇಳಿದ್ರಿ ಸರ್ ಇದನ್ನು?
ಇದು ಭಾರತ್ ಕಂಪ್ನಿ ಸರ್.
ಭಾರತ್ ಕಂಪ್ನಿದು TOPSIN ಸ್ಪ್ರೇ ಮಾಡಿರಿ.
ಹ್ಞೂ ಸರ್. ಹ್ಞೂ ಸರ್.
ಇಪ್ಪತ್ತು ದಿವಸ ಆಗೈತೆ ರೀ ಈಗ.
ಹ್ಞೂ ಸರ್.
ಈಗ ಹೆಂಗೆ ಅನ್ಸುತ್ತೆ ರೀ ನಿಮಗೆ ಇದು ಸ್ಪ್ರೇ ಮಾಡಿಂದ?
ಏ ಅಗದಿ ಚಲೋ ಐತೆ ಸರ್. ಈಗ ಮೊದ್ಲು ಈಗ ಮತ್ತು ಬೆಳವಣಿಗೆ ಮೊದ್ಲು ಸಣ್ಣದು ಸರ್ ಗಿಡ, ಈಗೆಲ್ಲ ಬೆಳವಣಿಗೆ ಜಾಸ್ತಿ ಆಗೈತಿ.
ಹ್ಞೂ ಹಾಂ,
ಅದನ್ನ ಹೊಡೆದಾಗಿದ್ದ ಹೂವು ಎಲ್ಲ ಜಾಸ್ತಿ ಐತೆ ಸರ್ ಈಗ.
ಹೂವೆಲ್ಲ ಜಾಸ್ತಿ ಆಗೈತೆ ರೀ,
ಹ್ಞೂ ರೀ. ಇಂಪ್ರೂವ್ಮೆಂಟ್ ಭಾಳ, ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಐತೆ ಸರ್ ಈಗ.
ಇಂಪ್ರೂವ್ಮೆಂಟ್ ಆಗೈತೆ ರೀ.
ಆಗೈತೆ ಸರ್.
ಅದು ನೆಟೆ ರೋಗ ಅಲ್ಲಿಗೆ ನಿಂತತ್ತೇನು ರೀ, ಮುಂದೆ ಸ್ಪ್ರೆಡ್ ಆಗತ್ತೆ?
ಇಲ್ಲ ರೀ, ಅಲ್ಲಿಗೆ ನಿಂತದೆ ಸರ್ ಈಗ. ಹ್ಞೂ, ಮೊದ್ಲು ಏನು ನಟೆ ರೋಗ ಇತ್ತು ಅದು ಅಷ್ಟೇ ಸರ್.
ಅಲ್ಲಿಗೆ ನಿಂತತ್ತೆ. ಹಾಂ
ಈಗ ಮತ್ತೆ ಅದನ್ನೇ ಸ್ಪ್ರೇ ಮಾಡಿಂದ ಭಾಳ ಜಾಸ್ತಿ ಆಗಿಲ್ಲ ಸರ್ ಈಗ.
ಹಾಂ, ಒಳ್ಳೆ ಜಾಸ್ತಿ ಆಗಿಲ್ಲ.
ಆಗಿಲ್ಲ ಸರ್.
ತೋರಿಸ್ತೀರಾ ಸರ್ ಅದು ಯಾವ ರೀತಿ ಕಂಟ್ರೋಲ್ ಆಗತ್ತೈತೆ ಅಂತೇಳಿ?
ಹ್ಞೂ. ಫಸ್ಟಿಗೆ ಹೆಂಗಿತ್ತು ಸರ್, ಇದೆಲ್ಲ ಒಣಗಿಬಿಟ್ಟೈತೆ ನೋಡಿ ಸರ್.
ಹ್ಞೂ,
ಇದು ಮೊದ್ಲು ಆಗಿತ್ತು ಸರ್.
ಮೊದ್ಲಾಗ ಆಗಿತ್ತು ರೀ ಅದು, ಬೇರೆ ಗಿಡಕ್ಕೆ ಎಲ್ಲಿ ಹಬ್ಬಿಲ್ಲ ರೀ ಅದು.
ಅಗ್ಗಿ ಹಬ್ಬಿಲ್ಲ ಸರ್ ಈಗ.
ಹ್ಞೂ ಹ್ಞೂ
ಈಗ ನೋಡಿರಿ, ಈಗೆಲ್ಲ ಹೊಡೆದಿಂದ ಈ ಥರ ಆಗೈತೆ ಸರ್ ಎಲ್ಲ.
ಹ್ಞೂ ಹ್ಞೂ
ಈ ಥರ ಗಿಡ ಎಲ್ಲ ಈ ಥರ.
ಇದು ಏನು ಮೊದಲ ಇತ್ತು ಅಲ್ಲಿಗೆ ನಿಂತು ಬಿಡತ್ತೆ ರೀ ಇದು.
ಹ್ಞೂ, ಅಲ್ಲಿ ಅಂತ ಸರ್.
ಇದು ಮೊದಲಾಗಿನ ಗಿಡ ರೀ ಇದು.
ಹ್ಞೂ, ಮೊದಲೇ ಏನು ಗಿಡ. ಹ್ಞೂ ಹ್ಞೂ, ಸಣ್ಣ ಗಿಡ ಐತೆ ಸರ್.
ಹಾಂ ನೋಡಿರಿ, ಇದು ಸಣ್ಣ ಗಿಡ ಐತೆ ಇದು. ಇದು ಅಲ್ಲಿಗೆ ನಿಂತೈತೆ ರೀ, ಮತ್ತು ಮುಂದೆ ಯಾವ ಎಲ್ಲಿಗೆ ಸ್ಪ್ರೆಡ್ ಆಗಿಲ್ಲ.
ಹ್ಞೂ, ಇವು ಮತ್ತೆ ಆಗಿಲ್ಲ ರೀ. ಹ್ಞೂ, ಆರು ಎಕರೆ ಐತೆ ಸರ್.
ಎಷ್ಟು ಎಕರೆ ಐತೆ ಸರ್ ಇದು? ಆರು ಎಕರೆ.
ಹ್ಞೂ ಸರ್.
ರೈತ ಬಾಂಧವರೇ ಗಮನಿಸಿ, ಇವರು ನಮ್ಮ company Bharat company TOPSIN spray ಮಾಡಿದ್ದಾರೆ. ಇವಾಗ ಆಲ್ರೆಡಿ ಇಪ್ಪತ್ತು ದಿವಸ ಆಗಿದೆ. ಈ ನಮ್ಮ ಕ ಭಾರತ್ ಕಂಪ್ನಿ ಟಾಪ್ಸಿನ್ನು ನಮ್ಮ ಕಂಪ್ನಿ ಜಪಾನ್ ಕಂಪ್ನಿ ಆಗಿದೆ, ಎಮ್ ಎನ್ ಸಿ ಕಂಪ್ನಿ. ನಮ್ಮ ಕಂಪ್ನಿ ಔಷಧ ಉಳ್ಳಗಡ್ಲಿ ಬೆಳೆಗಳಲ್ಲಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಎಲೆ ಕೆಂಪಾಗೋದು, ಆಮೇಲೆ ಅಗಿ ಸಾಯ್ತಾ ಇರುತ್ತೆ, ನೆಟೆ ರೋಗ, ವಿಲ್ಟ್ ಬರ್ತಾ ಇರುತ್ತೆ ಕಡಲೆ ಬೆಳೆಗಳಲ್ಲಿ. ಅದಕ್ಕೆ ನಮ್ಮ ಕಂಪ್ನಿಯ TOPSIN ತುಂಬ ಉಪಯುಕ್ತವಾಗಿ ಕೆಲಸ ಮಾಡುತ್ತೆ. ಇದು ಸಿಸ್ಟಮಿಕ್ ಔಷಧ ಆಗಿದೆ. ಸಿಸ್ಟಮಿಕ್ ಅಂದರೆ ನೀವು ಏನು ಬೆಳೆಗೆ ಸ್ಪ್ರೇ ಮಾಡ್ತೀರ, ಆ ಸ್ಪ್ರೇ ಮಾಡಿದ್ದು ಆ ಔಷಧ ಎಲೆಗಳ ಮುಖಾಂತರ ಬೇರು, ಕಾಂಡ ಎಲ್ಲ ಭಾಗಗಳಿಗೂ ಆ ಔಷಧ ಆವರಿಸಿ, ಈಗ ನೀವು ಈಗ ಎಲೆ ಮೇಲೆ ಸ್ಪ್ರೇ ಮಾಡ್ತೀರ ಅಂದ್ಕೊಳ್ಳಿ, ಈ ಎಲೆ ಈ ಮೇಲೆ ಬೇ ಭಾಗದಿಂದ ಪೂರ್ತಿ ಎಲ್ಲ ಗಿಡ ಎಲ್ಲ ಆ ಔಷಧ ಆವರಿಸಿ ಆ ಔಷಧ ಇದು ರೋಗ ಕಂಟ್ರೋಲ್ ಆಗುತ್ತೆ, ಅಲ್ಲಿಗೆ ನಿಲ್ಲುತ್ತೆ, ಮುಂದೆ ಸ್ಪ್ರೆಡ್ ಆಗಲ್ಲ. ಅದಕ್ಕೆ ಸಿಸ್ಟಮಿಕ್ ವ್ಯವಸ್ಥಿತವಾಗಿ ತುಂಬ ಚೆನ್ನಾಗಿ ನಮ್ಮ ಕಂಪ್ನಿಯ TOPSIN ಕಡಲೆ ಬೆಳೆಗಳಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಪ್ ಸೆಟ್ ಆಗಿದೆ. ಬೇರೆ ನೆಟೆ ರೋಗ ಏನಿತ್ತು ಅಲ್ಲಿಗೆ ನಿಂತಿದೆ, ಬೇರೆ ಬೆಳೆಗೂ ಸ್ಪ್ರೆಡ್ ಆಗಿಲ್ಲ. ಸ ಒಂದು ಇಪ್ಪತ್ತು ದಿವಸ ಆಗಿದೆ ಆಲ್ರೆಡಿ ಇವರು ಸ್ಪ್ರೇ ಮಾಡಿ.
ಈ ನಮ್ಮ ಟಾಪ್ಸಿನು ನೀವು ಪರ್ ಒಂದು ಎಕರೆಗೆ ಎಷ್ಟು ಎರಡು ಎಕರೆ ಮಾಡ್ಬೋದು. ಈಗ ಎರಿ ಭಾಗ ಇರುತ್ತೆ, ಇಲ್ಲಿ ಸ ನೀರಾವರಿ ಇರಲ್ಲ, ಹೊರ ಹೊರಭೂಮಿ ಇರೋದ್ರಿಂದ ಉಳ್ಳಾಗಡ್ಡಿ ಬೆಳೆಗಳಲ್ಲಿ ನೀರಾವರಿ ಆದರೆ ಒಂದು ಎಕರೆಗೆ ಹತ್ತು ಕ್ಯಾನ್ ಮಾಡ್ತಾರೆ. ನೀವು ಕಡಲೆ ಬೆಳೆಗೆ ಇಲ್ಲಿ ಐದು ಕ್ಯಾನು ನಾಲ್ಕು can spray ಮಾಡ್ತಿರ್ತಾರೆ ಒಂದು ಎಕರೆಗೆ. ನಿಮ್ಮ ಐದು ಕ್ಯಾನು ನಾಲ್ಕು can spray ಮಾಡೋದಾದರೆ ಒಂದು ಎಕರೆಗೆ ನೀವು ಈ ಔಷಧನ ಎರಡು ಎಕರೆಗೆ ಮಾಡ್ಬೋದು. ಕಾಲು ಕೆ ಜಿ ಔಷಧ ಎರಡು ಎಕರೆಗೆ ನೀವು ಈ ಪೌಡ್ರನ್ನ ಸ್ಪ್ರೇ ಮಾಡ್ಬೋದು. ಕಾಲು ಕೆ ಜಿ ಎಂಟು ಕ್ಯಾನ್ ಮಾಡ್ಬೋದು ನೀವು. ಎಂಟು ಕ್ಯಾನ್ ಮಾಡೋದ್ರಿಂದ ನಟೆ ರೋಗ, ಕುಂಕುಮ ರೋಗ ಅಂತ ಬರುತ್ತೆ. ಆಮೇಲೆ ಕಾಯಿ ಮೇಲೆ ಇರುವಾಗ ವಿಲ್ಟ್ ಬರುತ್ತೆ, ಒಣಗೋ ರೋಗ, ನಟೆ ರೋಗ, ಎಲ್ಲ ರೋಗಕ್ಕೂ ಈ ಔಷಧ ಕೆಲಸ ಮಾಡುತ್ತೆ. ಮತ್ತು ಬೇರೆ ಬೆಳೆಗಳಲ್ಲೂ ಸಹ ಈ ಔಷಧ ತನ್ನ ಪ್ರಾಮುಖ್ಯತೆಯನ್ನು ಕಾಪಾಡಿಕೊಂಡಿದೆ. ಶೇಂಗಾ ಬೆಳೆಗಳಲ್ಲಿ ಸಹ ಎಲೆ ಚುಕ್ಕಿ ರೋಗಕ್ಕೆ ಬರುತ್ತೆ, ಬೂದಿ ರೋ ಚ ಎಲ್ಲ ವೆಜಿಟೇಬಲ್ಸ್ ತರಕಾರಿ ಬೆಳೆಗಳಲ್ಲಿ ಬೂದಿ ರೋಗ ಏನು ಬರುತ್ತೆ ಆ ಬೂದಿ ರೋಗಕ್ಕೂ ಬರುತ್ತೆ. ಯಾವ ಯಾವ್ಯಾವ ಬೆಳೆಗಳಲ್ಲಿ ಅಗಿ ಸಾಯಿರ್ ಸಾಯ್ತಿರುತ್ತೆ ಅದಕ್ಕೂ ಬರುತ್ತೆ. ಈ ನಮ್ಮ ಕಂಪ್ನಿಯ ಟಾಪ್ಸಿನ್ನು ಬ್ರಾಡ್ ಸ್ಪೆಕ್ಟ್ರಮ್ ಆಗಿದೆ. ಬ್ರಾಡ್ ಸ್ಪೆಕ್ಟ್ರಮ್ ಅಂದರೆ ಎಲ್ಲ ರೀತಿಯ ಶಿಲೀಂಧ್ರ ರೋಗಗಳೇನಿರ್ತವೆ ಎಲ್ಲ ರೀತಿಯ ಶಿಲೀಂಧ್ರ ರೋಗಗಳನ್ನು ಸಹ ಈ ಟಾಪ್ಸಿನ್ ಕಂಟ್ರೋಲ್ ಮಾಡುತ್ತೆ. ಇಲ್ಲಿ ಮೇಲೆ ಬರೆದಿದ್ದಾರೆ ನೋಡಿ, product from Nippon Soda company limited Japan ಅಂತ. ಇದು ಒರಿಜಿನಲ್ ಪ್ರಾಡಕ್ಟ್ ಪೇಟೆಂಟ್ ನಮ್ಮದು. ಆಮೇಲೆ ನಮ್ಮ ಕಂಪ್ನಿ ಕೆಳಗಡೆ ಇದೆ ನೋಡಿ, group of company Mitsui and company limited Japan. ನಮ್ಮದು ಮಲ್ಟಿನ್ಯಾಷನಲ್ ಕಂಪ್ನಿ ಆಗಿದೆ. ಆಮೇಲೆ ಉತ್ತಮ ಗುಣಮಟ್ಟದ ಔಷಧಿಯನ್ನು ನಮ್ಮ ಕಂಪ್ನಿ ಕಾಪಾಡ್ಕೊಂಡು ಬಂದಿದೆ. ನೀವು ಈ ಕಡೆ ಉಳ್ಳಾಗಡ್ಡಿ ಬೆಳೆಗಳಲ್ಲಿ ಇವರು ಆಲ್ರೆಡಿ ಇದನ್ನು ಬಳಸಿ ತುಂಬ ಉತ್ತಮ ರಿಸಲ್ಟ್ ಕಂಡಿದ್ದಾರೆ ಸರ್. ಮತ್ತು ಈ ಔಷಧ ಬಗ್ಗೆ ಬೇರೆ ರೈತರಿಗೆ ಏನು ಅನಿಸಿಕೆ ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು?
ಈಗ ನಾವೊಬ್ಬರೇ ಇದಾದರೆ ಪರವಾಗಿಲ್ಲ, ಎಲ್ಲರಿಗೆ ಅನುಕೂಲ ಆಗಬೇಕಂತಂದು ಎಲ್ಲ ರೈತರು ಇದನ್ನು ಉಪಯೋಗ ಮಾಡ್ಬೇಕಂತಂದೇಳಿ ನನ್ನ ಮನವಿ.
ಹಾಂ, ಉಪಯೋಗ ಮಾಡ್ಬೇಕು ರೀ.
ಹಾಂ, ನಮ್ಗಂತೂ ನೂರಕ್ಕೆ ನೂರು ಆಗೈತೆ ಸರ್ ರಿಸಲ್ಟ್.
ನಿಮಗಂತೂ ರಿಸಲ್ಟ್ ಕಂಡತ್ರಿ, ಇದು
ಹಾಂ ಹಾಂ ರಿಸಲ್ಟ್ ಬಂದೈತೆ ಸರ್.
ರಿಸಲ್ಟ್ ಬಂದೈತೆ ರೀ. ನಮಸ್ಕಾರ ಸರ್, ನಿಮ್ಮ ಅಭಿಪ್ರಾಯ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.